ಸಮಸ್ತ ಗುರು ಹಿರಿಯರಲ್ಲಿ ಇದು ಎರಡನೇ ಸಂದಿನ ನಮನಗಳನ್ನ ಸಲ್ಲಿಸಿ,
ಹೌದಪ್ಪ ಹೌದು, ಇದು ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ.
ಅದಕ್ಕ ಬೀರಣ್ಣ
ಏನಾಯ್ತ್ರಿಯಪ್ಪ ಗುರುಗಳ?
ಮಹಾತ್ಮರಾಗಿರುವಂತವ್ರು ಒಂದು ಮಾತು ಹಿಂಗ ಹೇಳ್ತಾರ.
ಹಾ, ಹೆಂಗ್ ಹೇಳಿದ್ರಿ ಸರ ಮಾತು ಮರ ಮಾತ ಮಾತಿನೊಳಗ?
ಕಾಯಕವೇ ಕಾಶಿ ಒಡಲೆ ಕೇದಾರ,
ಹೌದು, ಕಾಯಕವೇ ಕಾಶಿ ಒಡಲೆ ಕೇದಾರ.
ಕಾಯಕವೇ ಕಾಶಿ ಒಡಲೆ ಕೇದಾರ, ಮಾಡಿ ನೀಡುವಂತ ಹಸ್ತವೇ ಸೇತು ಬಂದ ರಾಮೇಶ್ವರ.
ಹೌದಪ್ಪ ಹೌದು, ರಾಮೇಶ್ವರ.
ಲಿಂಗವನ್ನು ಹೊತ್ತಿರುವಂತ ಶಿರಸ್ಸೆ ಶ್ರೀಶೈಲದ ಪರ್ವತ ನೋಡ ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರ ಮಹಾತ್ಮರು.
ಹಾ, ಇದೇ ಮಾತು ಯಾಕೆ ಹೇಳಿದ್ರು ಅಂಬಿಗರ ಚೌಡಯ್ಯನವರು?
ಯಾಕೆ ಹೇಳ್ತಾರೆ ಈ ಮಾತಂತ ಕೇಳಿದ್ರ, ನಾವು ಮಾಡುವಂತದ ಕಾಯಕ ಏನದ ನೋಡು, ಇದು ಕಾಶಿ ಇದ್ದಂಗ.
ಯಾಕ್ರಿ ಗುರುಗಳ? ಹೌದಪ್ಪ ಹೌದು, ಕಾಶಿ ಇದ್ದಂಗ.
ಮಾಡಿ ನೀಡುವಂತ ಹಸ್ತವೇ ಸೇತು ಬಂದ ರಾಮೇಶ್ವರ.
ಹೌದಪ್ಪ ಹೌದು, ರಾಮೇಶ್ವರ.
ಆ ಲಿಂಗವನ್ನು ಹೊತ್ತಿರುವಂತ ಶಿರಸ್ಸೆ ಶ್ರೀಶೈಲದ ಪರ್ವತ ಅಂತ ಹೇಳಿ ಮಹಾತ್ಮರ ಸಾರಿ ಹೇಳ್ಯಾರ.
ಹೌದು.
ಬಹಳ ಮಾರ್ಮಿಕವಾಗಿ ಕಾರ್ಯಕ್ರಮ ನಡೆದಾವ.
ಏ ಒಳ್ಳೆ ಡೊಳ್ಳಿನ ಹಾರ್ಕಿ ಮಾತ್ರ ಬಹಳ ಹಸರು ನಡ್ದಾವ, ಹಿಂದೂ ಆಗಿಲ್ಲ ಇನ್ನು ಮುಂದೂ ಆಗಲ್ಲ ಹಿಂಗ.
ಬಸ್ತವಾಡ ಗ್ರಾಮ ಪರಮ ಪಾವನ ಕ್ಷೇತ್ರ, ಇದು ಪುಣ್ಯದ ಭೂಮಿ.
ಹೌದಪ್ಪ ಹೌದು.
ಇಂಥ ರಂಗ ಮಂಟಪದೊಳಗ
ಹೌದು, ನಾವು ನೀವು ಎಲ್ಲಾರು.
ನಾವು ನೀವೆಲ್ಲರೂ ಕೂಡಿ ಆ ಭಗವಂತನ ಸೇವೆಯಲ್ಲಿ ತೊಡಗೇವೀಗ.
ಹೌದಪ್ಪ ಹೌದು, ನಾವು ನೀವು ಎಲ್ಲಾರು ಕೂಡಿ ಭಗವಂತನ ಸೇವೆಯಲ್ಲಿ ತೊಡಗಿದೇವು ಅಂದ್ರೆ ಇದೊಂದು ನಮ್ಮದು ಪೂರ್ವ ಜನ್ಮದ ಪುಣ್ಯನೇ.
ಪೂರ್ವ ಜನ್ಮದ ಪುಣ್ಯದ ತಮ್ಮ.
ಹೌದು.
ನಮ್ಮ ಸರ್ ಅವರು ಶಿವಣಿಗೆ ಶಿವರಾಯ ಮಾಸ್ತರ್ ಅವರು ಒಂದು ಮಾತು ಹೇಳಿದ್ರು ನಮಗ.
ಏನ್ ಹೇಳಿದ್ರಿ? ಸಾಹಿತ್ಯದ ಸರ್ವಭೌಮ ಶಿವನಿಗೆ ಶಿವರಾಯ ಮಾಸ್ತರು.
ನಾವು ಬಸ್ತವಾಡಕ ಕಾರ್ಯಕ್ರಮಕ್ಕೆ ಹೊಂಟೇವ್ರಿ ಸರ್ ಅಂದಾಗ
ಅವ್ರು ಸರ್ ಏನ್ ಹೇಳಿದ್ರು?
ಅವ್ರು ಹೇಳಿದ್ರ, ಅಲ್ಲಿ ನಮ್ಮ ಗಂಟೆ ಸರ್ ಅವರು ಬರ್ತಾರಪ್ಪ, ಕಲಾವಿದರನ್ನ ಬೆಳೆಸುವಂತ ತಾಯಿ ತಂದೆ ಈ ಕಡೆ ಈ ಭಾಗದಾಗ ಅವರೇ ಅದಾರ ತಮ್ಮ, ನೆನಪಿಟ್ಟುಕೊ ನೆನಪಿಟ್ಟುಕೊ ಅಂದ್ರಿ.
ಹೌದಾ?
ಅವರಿಗೂ ಕೂಡ ಗಂಟೆ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತೇನೆ ನನ್ನ ಸಂಘದ ವತಿಯಿಂದ.
ಹೌದಪ್ಪ ಹೌದು, ಶಿವಣಿ ಶಿವರಾಯ ಮಾಸ್ತರ್ ಇನ್ನೂ ಒಂದು ಹೇಳ್ಯಾರ್ರಿ, ನನಗೊಂದು ಹೇಳ್ಯಾರ.
ಏನ್ ಹೇಳ್ಯಾರಪ್ಪ?
ತಮ್ಮ ಅಲ್ಲಿ ಹೋಗೋಣ ತಡ ನಿಮಗೆ ಬಿಳಜಾಳ ರೊಟ್ಟಿ ಸಿಗೋದಿಲ್ಲ, ಬರೇ ಗೊಂಜಾಳ ರೊಟ್ಟಿ ಅನ್ನ ಸಾರ ಅಂತ ಹೇಳಿದ್ರು. ಇಲ್ಲ
ಅದಕ್ಕ
ಓರಿ.
ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಒಂದು ಐದು ನಿಮಿಷ ಟೈಮ್ ಕೊಟ್ಟಾರ, ಬಳತನ ಮಾತಾಡೋದಿಲ್ಲ,
ಹೌದು, ಅಗದಿ ಶಾರ್ಟ್ ಅಂಡ್ ಶೂಟ್ನಾಗ ಕೆಲಸ ಮಾಡೋದದ ಮಳು.
ಕೆಲಸ ಮಾಡೋದದ.
ಹೌದು.
ಹೆಂಗ ಆಗ್ಬೇಕ ಹಾಡಿಕೆ ಅಂತ ಕೇಳಿದ್ರ,
ಹೆಂಗಾಗ್ಬೇಕ್ರಿ ಗುರುಗಳ ಹಾಡ್ಕಿ?
the colour of the cat is not important,
ಏನ್ರಿ ಸರ?
the colour of the cat is not important, how catch is the cat is rat important ಅಂತ ಹೇಳ್ತಾರೆ ಸರ್.
ಸರ ಇದು ಕ್ಯಾಟ್ ಇಂಪಾರ್ಟೆಂಟ್ not important ಅಂದ್ರೆ ತಿಳಿಲಿಲ್ರಿ, ಇದು ಕನ್ನಡದ್ರಿ, ಕನ್ನಡದಾಗ ಹೇಳ್ರಿ.
ಕೇಳು,
ಹೇಳ್ರಲೇ.
ಮನಿಯೊಳಗ ಬಣ್ಣದ ಬೆಕ್ಕಿತ್ತಂದ್ರ ಉಪಯೋಗ ಇಲ್ಲ.
ಹಾ, ಮನ್ಯಾಗ ಏನು ಮನ್ಯಾಗ ಬಣ್ಣದ ಬೆಕ್ಕಿದ ಉಪಯೋಗ ಇಲ್ಲ.
ಅದು ಬೆಕ್ಕ ಯಾವುದೇ ಬಣ್ಣದಿರ್ಲಿ, ಹೇಳಿ ಕೇಳಿ ಬ್ಯಾಟಿ ಹಿಡಿಯುವಂತ ಬೆಕ್ಕ ಮನಿಯೊಳಗೆ ಇತ್ತಂದ್ರ ಮನಿತನಕ್ಕೆ ಉಪಯೋಗ ಆಗ್ತಾವ, ಜ್ವಾಳ ಕಾಳ ಒಗಾತಿರ್ತಾವ ಅಂತ ಹೇಳ್ತಾರ ಜ್ಞಾನಿಗಳು.
ಹೌದು, ಮನ್ಯಾಗ ಒಂದು ಇಲಿ ಇರೋದಿಲ್ಲ ಬಾಳು. ಇಲಿ ಹೊಡೆಯೋ ಬೆಕ್ಕಿದ್ರ ಮನ್ಯಾಗ ಚಲೋ. ಅಕಸ್ಮಾತ್ ಹಾಲಿನ ಗಡಿಗೆ ಹೊರೆ ನಕ್ಕು ಬೆಕ್ಕಿತ್ತಂದ್ರ ಯಾರು ಮಾಡೋದು ತಗೊಂಡು?
ಅದಕ್ಕ ಹಂಗ ಆಗಬಾರ್ದು.
ಹೌದು.
ವಿಷಯ ಬಹಳ ಸುಂದರವಾಗಿ ಒಂದು ಭಂಡಾರ, ಒಂದು ಕಂಬಳಿ, ಅದ್ರೊಳಗ ಅವರು ಕಂಬಳಿ ಅನ್ನುವಂಥದ್ದು ಹಿಡ್ಕೊಂಡು ನಮಗ ಭಂಡಾರ ಅನ್ನುವಂಥದ್ದು ಬಿಟ್ಟಾರ.
ಏ ಬಿಟ್ಟಾರ ನಮ್ಮ ಪಾಲಿಗೆ.
ಬಹಳ ಮಾರ್ಮಿಕವಾಗಿ ಸಿದ್ಧಟ್ಟಿಗೆ ವಿಷಯ ನಮಗೊಂದು ಕೇಳ್ಯಾರ.
ಹಾ, ಏನ್ ಕೇಳ್ಯಾರಿಪ್ಪ?
ಅಕ್ಕ ಮಾಯಮ್ಮ ದೇವಿ ಎರಳಿ ಗುಂತಿ ರಾಯಣ್ಣನ ಮನೆಗೆ ಹೋಗಿ ಎರಳಿ ಗುಂತಿ ರಾಯಣ್ಣನ ಮಗಳಿಗೆ ಹಣ್ಣು ಹಾಕಿ ಗಟ್ಟಿ ಮಾಡಿ ಬಂದಳು.
ಹೌದು, ಅಕ್ಕ ಬಾಯ್. ಹೌದು
ಬೀರದೇವರ ಒಲ್ಲೆಂದ
ಹೌದು, ವಲ್ಲಂದ ಕಾಲಕ್ಕ.
ಒಲ್ಲೆ ಅಂದ ಕಾಲಕ್ಕ ಮುಂದೆ ಯಾರ ಜೋಡಿ ಮದುವೆ ಆಗ್ಯದ? ಬೀರದೇವ್ರದು ಕನ್ಯೆ ಕಾಮರತಿ ಜೋಡಿ ಮದುವೆ ಆಗ್ಯದ.
ಹೌದಪ್ಪ, ಹೌದು
ಇಲ್ಲಿ ಗಟ್ಟಿ ಮಾಡಿ ಬಿಟ್ಟು ಬಂದ ನೋಡು, ಎರಳಿಗುಂತಿ ರಾಯಣ್ಣನ ಮಗಳಿಗೆ ಇನ್ನೂ ತನನು ಏನ ಚಾರ್ಜ್ ಕೊಟ್ಟಾರ,
ಹೌದಾ. ಎರಳಿಗುಂತಿ ರಾಯಣ್ಣನ ಮಗಳಿಗೆ ಚಾರ್ಜ್ ಯಾರು ಕೊಟ್ಟಾರ ಅಂತ ಕೇಳ್ತಾರ ಅವ್ರ.
ಚಾರ್ಜ್ ಏನು ಕೊಟ್ಟಾರ ಅಂತ ಹೇಳಿ ಒಂದು ಮಾತು ಕೇಳ್ಯಾರ.
ಹೌದು.
ಅದಕ್ಕೆ ಏನು ಚಾರ್ಜ ಕೊಟ್ಟಾರ ಅಂತ ಕೇಳಿದ್ರ, ಈ ಸದ್ಯಕ್ಕೆ ಸಿಡಿಯಾಣ ಗ್ರಾಮದೊಳಗ ಏನ ನಡೀತ ನೋಡೋ ಕಾರ್ಯಕ್ರಮ, ಸಿಡಿಯಾಣ ಗ್ರಾಮದೊಳಗ ಒಂದು ಜವಳು ತೆಗೆದು ಹಿಡ್ಕೊಂಡು ಒಂದು ಮಂಗಲ ಕಾರ್ಯ ಹಿಡ್ಕೊಂಡು
ಏನ್ರಿ ಗುರುಗಳ? ಹೌದು. ಹಾ, ಹಿರಿಯ ಮಕ್ಕಳು ಲಗ್ನ ಇದ್ರು ಕೂಡ
ಏನ ಕಾರ್ಯಕ್ರಮ ನಡೀತದ ನೋಡು, ಮೊಟ್ಟ ಮೊದಲಿಗೆ ಅಕ್ಕಿಗೆ ಆಗ್ಲಿ ಚಾರ್ಜ್ ಹತ್ತು ಹಿಂದಗಡೆ ಮೊಟ್ಟ ಮೊದಲಿಗೆ ಆ ಹೆಣ್ಣು ಮಗಳಾಗ ಅಲ್ಲಿ ಹಿಂದಡೆ ನನಗಾಲಿ ಅಂತೇಳಿ ಬೀರದೇವರು ಹೇಳಿದ ಕಾಲಕ್ಕೆ ಸದ್ಯ ಸಿಡಿಯಾಣ ಗ್ರಾಮದೊಳಗ ಮೊಟ್ಟ ಮೊದಲಿಗೆ ಆ ಹೆಣ್ಣು ಮಗಳಿಗೆ ಚಾರ್ಜ್ ಆಗ್ತದ, ಹಿಂದಗಡೆನೆ ಬೀರದೇವರಿಗೆ ಆಗ್ತದ.
ಹೌದು
ಎಲ್ಲಿ ಅಂತ ಕೇಳಿದ್ರೆ ಸಿಡಿಯಾಣ ಗ್ರಾಮದಲ್ಲಿ.
ಹೌದು. ಸಿಡಿಯಾಣ ಗ್ರಾಮದೊಳಗೆ ಏನಾಗ್ತದಪ್ಪ ಚಾರ್ಜ?
ಏನೋ ಒಂದು ಜವಳು ತೆಗಿ ಕಾರ್ಯಕ್ರಮ ಇರ್ಲಿ, ಒಂದು ಅರ್ಬಿ ಮಾಡೋದಿರ್ಲಿ, ಏನೇ ಇದ್ರು ಮೊಟ್ಟ ಮೊದಲಿಗೆ
ಹಾ, ಬಾನ ಬತ್ತಿ ಕಾಯಿ ಕರ್ಪೂರ ಮಟ್ಟ ಮೊದಲಿಗೆ ಅಕ್ಕಿಗೆ.
ಮೊಟ್ಟ ಮೊದಲಿಗೆ ಆ ಹೆಣ್ಣು ಮಗಳಿಗೆ, ಹಿಂದಗಡೆ ಬೀರದೇವರಿಗೆ.
ಹೌದು.
ಇದು ಸಿಡಿಯಾಣ ಗ್ರಾಮದಲ್ಲಿ. ಇನ್ನೊಂದು ಏನದತ್ತ ಕೇಳಿದ್ರ,
ಏನಾದ್ರಿ ಗುರುಗಳ?
ಈ ಹಾಲು ಮತ್ತ ಸಮಾಜದೊಳಗ ಮೈ ಮನಿ ಮನಿ ಒಳಗ ಹಿರಿ ಮಗನ ಲಗ್ನ ಮಾಡಿದ್ರಂದ್ರ ಹಂಗೊಂಡ ತೆಗಸ್ತಾರ ನೋಡು, ಆ ಹಂಗೊಂಡದೊಳಗ ಅರ್ತಿ ಹಿಡಿಯುವಂತ ಚಾರ್ಜ್ ಆ ಹೆಣ್ಣು ಮಗಳಿಗೆ ಕೊಟ್ಟಾರ.
ಹೌದು ಹೌದು. ಹಂಗೋಡ ಇರ್ತಾವ ಹಿರಿಯ ಮಕ್ಕಳು ಲಗ್ನದಾಗ. ಹಂಗೋಡದಾಗ ಆರ್ತಿ ಯಾರು ಹಿಡಿತಾವ ಅವ್ನ ಹೆಣ್ಮಗಳು ಆ ಚಾರ್ಜ ನಮಗ ಹಿಂಗ ಇಟ್ಟು ಹಿರಿಯರು ನಮ್ಮ ಹಿರಿಯರು ಹೇಳ್ಯಾರ.
ಆ ಹೆಣ್ಣು ಮಗಳಿಗೆ ಆ ಚಾರ್ಜ್ ಕೊಟ್ಟಾರ. ನಮ್ಮ ಹಿರಿಯರಿಟ್ಟು ಹೇಳ್ಯಾರ.
ಹೌದು,
ಮತ್ತೆ ಇದನ್ನ ಬಿಟ್ಟು ಬ್ಯಾರೆ ಇತ್ತಂದ್ರ ಹಂಗಲ್ರಿ ಸರ, ಇದು ಹಿಂಗದ ಹೇಳಿದ್ರು ನಾ ಬಹಳ ಸಂತೋಷದ ಮಾತದ.
ಬಹಳ ಸಂತೋಷ. ಹೌದು.
ಒಂದು ವಿಷಯ ಏನದತ್ತ ಕೇಳಿದ್ರ, ಭಂಡಾರ
ಮತ್ತು ಕಂಬಳಿ
ಮತ್ತು ಕಂಬಳಿ.
ಓ ಕಕ್ಕ, ಇಲ್ಲಿ ನಮಗೆ ಇಟ್ಟು ಕಾಡ್ತಿ ಕಕ್ಕ, ಮನ್ಯಾಗ ಅವ್ವಾಗ ಇಟ್ಟು ಕಾಡ್ಲಕ್ಕ ಇಲ್ಲಿ.
ಜಗತ್ತದೊಳಗ ಕಂಬಳಿ ಮತ್ತು ಭಂಡಾರ ಅನ್ನುವಂಥದ್ದು ನಮ್ಮ ಸರ್ ಅವರು ವಿಷಯ ಇಟ್ಟಾಗ ಒಂದು ಮಾತು ಹೇಳಿದ್ರು, ಭಂಡಾರ ಮತ್ತು ಕಂಬಳಿ ಎರಡು ಜಗತ್ತದೊಳಗ ಶ್ರೇಷ್ಠದವು, ಒಂದು ಹಿಡ್ಕೊಂಡ ಪಾಲ.
ಹಾ ಬಿಡ್ರಿ ಕರೆ.
ನೀವು ಕಂಬಳಿ ಹಿಡಿದವ್ರು ಭಂಡಾರಕ್ಕೆ ನಿಂದೆ ಆಡಬ್ಯಾಡ್ರಿ, ಭಂಡಾರ ಹಿಡಿದವ್ರು ಕಂಬಳಿಗೆ ನಿಂದೆ ಆಡಬ್ಯಾಡ್ರಿ.
ಹೌದು ಮತ್ತ ಹೌದು
ಎರಡೂ ಶ್ರೇಷ್ಠವಾದಂತವೇ ಅದಾವ.
ಅದಾವ ಖರೆ. ಇದ್ರಾಗ ಏನಪ್ಪ?
ಆ ಪಾಲು ಹಿಡ್ಕೊಂಡ ಕಿಸಿಂದ್ರ ಅದ್ರೊಳಗ ಹೋರಾಡಿ ಮತ್ತೆ ಹೋಗುವ ಹೊತ್ನ್ಯಾಗ ಭಂಡಾರ ಕಂಬಳಿ ಒಂದೇ ಮಾಡಿ ಹೋಗುವಂತದ್ ಧರ್ಮ ನಮ್ಮ ಕಲಾವಿದರದಾಗಬೇಕು ಇವತ್ತು ಈ ವೇದಿಕೆ ಮ್ಯಾಗ.
ಹೌದಪ್ಪ ಹೌದು. ಓ ಅವ್ರೇ ಕಂಬಳ ಬಂದಲ್ಲ.
ಭಂಡಾರನವಂತದ ಶ್ರೇಷ್ಠ ಆದಂತ ವಸ್ತು ಅದ.
ಹೌದು, ಹೆಂಗ ಶ್ರೇಷ್ಠ ಅದಪ್ಪ ಭಂಡಾರ? ಏನ್ ಮಾಡೈತಿ ಜಗತ್ತಿನೊಳಗೆ? ಯಾರಿಗೆ ಮಕ್ಕಳ ಕೊಟ್ಟಾದ, ಯಾರಿಗೆ ಸಿರಿತನ ಕೊಟ್ಟಾದ?
ಭಂಡಾರ ಏನ ಉದ್ಧಾರ ಮಾಡ್ಯದ ಅನ್ನುವಂಥದ್ದು ನಾವು ಹೇಳುವುದದ.
ಹೌದಪ್ಪ ಹೌದು. ಯಾರಿಗೆ ಉದ್ಧಾರ ಮಾಡ್ಯದಪ್ಪ?
ಮುಂಗೆ ಪಟ್ಟಣದ ಕೇಸುರಾಜ
ಹೌದು, ಮಂಗಿ ಪಟ್ಟಣದ ಕೇಶವರಾಜ.
ಕುಷ್ಠ ರೋಗ ಹತ್ತಿತ್ತು, ರೋಗ ನಿವಾರಣೆ ಆಗಲಾಗಿತ್ತು ಎಲ್ಲಿ ಹೋದ್ರು ಸಹಿತ.
ಹೌದಪ್ಪ ಹೌದು. ಎಂತ ಡಾಕ್ಟರ್ ಬಲ್ಲಿ ಹೋದ್ರು ಅವ್ರು ನೋಗ ರಿವಾಣೆ ಆಗೋಲ್ಲ ಹೋಗ್ತಿತ್ತು.
ಒಂದಾನೊಂದು ದಿನ ಬೇರೆದೇವರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಗೋದಾವರಿ ನದಿ ದಂಡಿ ಮ್ಯಾಗ ಹೋಗಿದ್ದ.
ಹೌದು
ಆ ಮುಂಗೆ ಪಟ್ಟಣದ ಹೆಣ್ಣು ಮಗಳೆಲ್ಲ ಸಂಚಾರ ಮಾಡ್ಕೋತ ನೀರು ತುಂಬಾಕ ಎಲ್ಲಿಗೆ ಬಂದಿದ್ರು? ನದಿಗೆ ಬಂದಿದ್ರು.
ಹೌದಪ್ಪ ಹೌದು. ಅವಾಗ ಏನಾತು?
ಆ ನೀರು ತುಂಬಿಕೊಂಡು ಒಬ್ಬರಿಗೊಬ್ರು ಹೆಣ್ಣು ಮಕ್ಕಳು ಮಾತಾಡ್ತಾರ, ನಮ್ಮ ಊರಿಗೆ ತಾಯಿ ತಂದೆ ಇದ್ದಂಗಿದ್ದ ಕೇಸುರಾಜ, ಅವನಿಗೆ ಕುಷ್ಠ ರೋಗ ಹತ್ಯದ, ಎಲ್ಲಿ ಹೋದ್ರೂ ಸಹಿತ ನಿವಾರಣೆ ಆಗಲಾಗ್ಯದ.
ಏನತ್ರಿ ಗುರುಗಳ? ಹೌದಾ ಹೌದಪ್ಪ ಹೌದು
ಅಂತ ತಾಯಿ ತಂದೆ ಇದ್ದಂತ ಮನುಷ್ಯನ ಕಳ್ಕೊಳ್ಳೋದು ಬಹಳ ದುಃಖ ಆಗ್ತದ ನೋಡು ಅಂದಾಗ ಈ ಮಾತು ಯಾರಿಗೆ ಕೇಳ್ತು?
ಹೌದು. ಯಾರಿಗೆಪ್ಪ?
ನನ್ನಪ್ಪ ಬೀರದೇವರಿಗೆ ಕೇಳ್ತು.
ಅವಾಗ ಬೀರದೇವ್ರು ಏನು ಮಾಡ್ದ?
ಬೀರದೇವ್ರಂತಾನ, ನಿಮ್ಮ ರಾಜನ ರೋಗ ನಾನು ನಿವಾರಣೆ ಮಾಡ್ತೀನಿ,
ಏನತ್ರಿ ಗುರುಗಳ? ಏ ಮಾಡ್ತೀನಿ.
ನಾ ಬೇಡಿದ ವಸ್ತು ಮಾಡಿ ಕೊಡ್ತಾನೆ ಕೇಳಿಕೊಂಡು ಬಾ ಅಂದಾಗ ಆ ಹೆಣ್ಣು ಮಕ್ಕಳು ಓಡ್ಕೋತ ಓಡ್ಕೋತ ಎಲ್ಲಿಗೆ ಬಂದ್ರು?
ಹೌದು.
ರಾಜನ ಬಲ್ಲಿ ಬಂದು ಕೇಳ್ತಾರ.
ಅವಾಗ ಏನಾತ್ರಿ?
ಸಿದ್ಧಾಟಿಗೆ ಪುರುಷ ಸಿದ್ಧ ಪುರುಷ ಬಂದಾನ, ನಿಮ್ಮ ರೋಗ ನಿವಾರಣೆ ಮಾಡ್ತೀನಿ ಅಂದಾನ.
ಹೌದು
ಅವ ಬೇಡಿರುವಂತ ವಸ್ತು ನೀವು ತಯಾರು ಮಾಡಿ ಕೊಟ್ರ ಕೊಡ್ತೀನಿ ಅಂದ್ರೆ ರೋಗ ನಿವಾರಣೆ ಮಾಡ್ತಾನಂದಾಗ, ಯಾಕಾಗಲ್ಲ ಯಾಕ ಏನು ಬೇಡ್ತಾನ ಬೇಡಲಿ, ನಾ ಮಾಡಿಸಿ ಕೊಡ್ತೀನಿ, ನನ್ನ ರೋಗ ನಿವಾರಣೆ ಆದ್ರ ಸಾಕತ್ತೇಳಿ ರಾಜ್ಯ ಮುಂಗೆಪಟ್ಟಣ ಕೇಸು ರಾಜ ಅಂದಾಗ ಅವಾಗ ಆ ಸಿದ್ಧ ಬೀರದೇವ್ರನ್ನ ಕರ್ಕೊಂಡು ರಾಜನ ಮನೆಗೆ ಹೋದ್ರು.
ಹೌದು ಹೌದಾ ಹೌದು ಹೌದು
ರಾಜನ ಮನೆಗೆ ಹೋಗೋದ್ರಾಗ ಕುಷ್ಠ ರೋಗ ಹತ್ತಿ ಕಿಸಿಂದ್ರ ರಾಜ ನರಳಾಡಕತ್ತಿದ್ದ.
ಹೌದಪ್ಪ ಹೌದು.
ಅವಾಗ ನನ್ನಪ್ಪ ಬೀರದೇವರ ಭಂಡಾರ ತಗೊಂಡ ಭಂಡಾರ ಹೊಡೆದ ಕೇಸುರಾಜನ ರೋಗ ನಿವಾರಣೆ ಆಯ್ತು. ಆತ್ಮೀಯ ಬಂದಳೆ ಭಂಡಾರದಿಂದ.
ಹೌದಾ? ಧರಣಿ ಕೇಸು ರಾಯನ ರೋಗ ನಿವಾರಣೆ ಆಗ್ಯದ ಎದ್ರ ಸಲಿಂದ? ಇದು ಭಂಡಾರ ಸಲಿಂದ.
ಭಂಡಾರದಿಂದ ಜಗತ್ತದೊಳಗ ಭಂಡಾರನವಂತದ ಹೆಂಗ ಶ್ರೇಷ್ಠ ಅದತ್ತ ಕೇಳಿದ್ರ, ಸೊಲ್ಲಾಪುರ ಗ್ರಾಮದಲ್ಲಿ
ಮತ್ತೆ ಹೊಡ್ರಿ ಹಿಂಗ. ಹೌದು ಹೌದು, ಸೊಲ್ಲಾಪುರ ಗ್ರಾಮದೊಳಗ.
ಮುದ್ದುಗೌಡ ಮತ್ತು ಸುಗಲಾದೇವಿ.
ಹೌದು, ಮುದ್ದುಗೌಡ ಸುಗಲಾದೇವಿ.
ಮುದ್ದುಗೌಡಗ ಎಪ್ಪತ್ತು ವಯಸ್ಸಾಗ್ಯದ, ಸುಗಲಾದೇವಿಗೆ ಅರವತ್ತೈದು ವಯಸ್ಸಾಗ್ಯಾವ.
ಆದ್ರ ಹೊಟ್ಟಿಲೆ ಮಕ್ಕಳಿದ್ದಿತ್ತಿಲ್ಲ.
ಹೊಟ್ಟಿಲೆ ಮಕ್ಕಳಿದ್ದಿದ್ದಿಲ್ಲ, ಮಕ್ಕಳಿದ್ದಿದ್ದಿಲ್ಲ.
ಹೌದು.
ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿಗೆ ಬಂದ?
ಹಾ, ಎಲ್ಲಿ ಬಂದೆಪ್ಪ?
ಸುಗುಲಾದೇವಿ ಮುದ್ದುಗೌಡನ ಮನೆಗೆ ಬಂದ.
ಹೌದು, ಅವಾಗ ಏನಾತು?
ಮನೆಗೆ ಬಂದ ಕಿಶಂದ್ರ ಹೇಳ್ತಾನ, ಹಣ್ಣಿ ಮೇಲೆ ಭಂಡಾರ ಹಚ್ಚಿ ಹೇಳ್ದ,
ಏನಂತ ಹೇಳಿದ್ರಿ ಗುರುಗಳ?
ನಿಮ್ಮ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂದ.
ಹೌದಾ, ನಿಮ್ಮ ಹೊಟ್ಟಿಲಿ ಜಗ ಬೆಳಗು ಮಗ ಹುಟ್ಟಿ ಬರ್ತಾನಂತೇಳಿ ಸುಗ್ಗಲದೇವಿ ಗರ್ಭ ಮುಟ್ಟಿ ಹೇಳ್ದ.
ಹೇಳಿದ ಕಾಲಕ್ಕ ಊರಾನ ಮಂದಿ ಎಲ್ಲ ಬೈಲಕತ್ರತ್ರಿ.
ಅವಾಗ ಏನಾತು? ಏನತ್ತ?
ಎಪ್ಪತ್ತು ವಯಸ್ಸಾಗ್ಯದ ಇವ್ರಿಗೆ, ಇನ್ನೇನು ಮಕ್ಕಳಾಗ್ತಾವು,
ಹೌದು, ಮುಪ್ಪಾವಸ್ಥೆ ಆಗ್ಯಾರ, ಇನ್ನು ಹೆಂಗ ಮಕ್ಕಳ ಹಾಕಾವ ಅಂತ ಹೇಳಿ.
ಇನ್ ಹೆಂಗ ಮಕ್ಕಳಾಗ್ತಾವ ಅಂದಾಗ ರೇವಣ ಸಿದ್ದೇಶ್ವರ ಅನ್ನತ್ತ,
ಹೌದು, ಏನ್ ಹೇಳ್ದ?
ಇವತ್ತು ಭಂಡಾರ ಹಚ್ಚಿ ಕಿಸಿದ್ರ ಅವ್ರಿಗೆ ಹೇಳಿರಜ್ಜಿ, ಜಗ ಬೆಳಗುವಂತ ಮಗ ನಿಮ್ಮ ಹೊಟ್ಟಿಲೆ ಹುಟ್ಟಿ ಬರ್ತಾನ ಅಂತೇಳಿ ಹುಟ್ಟಿ ಬರ್ಲಿಕ್ಕೆ ನಾನು ಮುಂಗ ಹಿಡಿದು ಕೇಳ್ರಿ ಅಂದ.
ಹೌದಾ?
ಮುಂದ ವರ್ಷ ತುಂಬುದ್ರೊಳಗ ಹುಟ್ಟಿ ಬಂದ ಸಿದ್ದರಾಮ.
ಹೌದು, ಸೊಲ್ಲಾಪುರ ಸಿದ್ದರಾಮ.
ಸೊಲ್ಲಾಪುರ ಸಿದ್ದರಾಮ ಹುಟ್ಟಿ ಬಂದ. ಈ ಭೂಮಿ ತಲೆ ಮ್ಯಾಗ ಸಾಮೂಹಿಕ ಲಗ್ನ ಅನ್ನುವಂಥದ ಪ್ರಪ್ರಥಮದಾರಿ ಯಾರು ಮಾಡ್ಯಾರ ಅಂತ ಕೇಳಿದ್ರು ಸೊಲ್ಲಾಪುರ ಸಿದ್ದರಾಮೇಶ್ವರ ಮಾಡ್ಯಾನ. ಸೊಲ್ಲಾಪುರ ಸಿದ್ದರಾಮೇಶ್ವರ ಮಾಡ್ಯಾನ.
ಹೌದಪ್ಪ, ಹೌದು, ಖರೇದ ಮಾತ.
ಎದರಿಂದ ಹುಟ್ಟಿ ಬಂದ?
ಎದರದಿಂದ? ಭಂಡಾರದಿಂದ.
ರೇವಣ ಸಿದ್ದೇಶ್ವರ ಭಂಡಾರ ಹಚ್ಚಿ ನುಡಿ ಹೇಳ್ದ, ಭಂಡಾರದಿಂದ ಹುಟ್ಟಿ ಬಂದ ಸೊಲ್ಲಾಪುರ ಸಿದ್ದರಾಮೇಶ್ವರ.
ಹೌದು
ಇನ್ನ ಟೈಮ್ ಬಹಳ ಆಯ್ತು. ಮುಂದಿನ ಸಂದಿನೊಳಗ ಭಂಡಾರಕ್ಕ ನಿಂದನೆ ಮಾಡಿ ಯಾರು?
ಹೌದು. ಯಾರು? ಡೊಂಕ್.
ದೈಗೊಂಡಗೌಡ,
ಹೌದು, ಡೊಂಕನಾಡ ದೈಗೊಂಡಗೌಡ.
ಡಂಕನಾಡ ದೈಗೊಂಡಗೌಡರು ಭಂಡಾರಕ್ಕ ನಿಂದನೆಯನ್ನ ಮಾಡಿ ಏನೇನ ಪರಿಣಾಮ ಆಯ್ತು ಭಂಡಾರಕ್ಕ ನಿಂದೆ ಆಡಿದ್ರಿಂದ ಅನ್ನುವಂಥದ್ದು ಮುಂದಿನ ಸಂಧಿಗೆ ಹೇಳೋನು.
ಮುಂದಿನ ಸಂಧಿಗೆ. ಹೌದು.
ಮತ್ತ ಅವರು ಒಂದು ಕೇಳ್ಯಾರ ತಮ್ಮ, ನೀವು ಒಂದು ಮಾತು ಕೇಳತ್ತೇಳಿ ಎಲ್ಲರೂ ಜೋರಾದ ಚಪ್ಪಳೆ ತಟ್ಟಿದ್ರೆ ಕೇಳೋನು, ಬ್ಯಾಡ ಅಂದ್ರೆ ಅವ್ರಿಗೆ ಕೇಳ್ಕೊತ ಹೋಗ್ಲಿ, ನಾ ಹೇಳ್ಕೊತ ಹೋಗ್ತೀನಿ.
ಏ ಬೇಕೇ ಅಲ್ಲ, ಅವರು ಯಾವಾಗ ಹತ್ತ ಕೂತಾರ ಬೆಂಕಿ, ಮತ್ತ ನೀವು ಕೇಳ್ರಲಿ.
ಮಾತು ಹೆಂಗ ಹೋಗಿ ನೋಡಿದ್ರು ಕೂನ ಸಿಗ್ಬೇಕು. ನಮ್ಮ ಸರ್ ಅವ್ರು ಹೆಂಗ ಹೇಳ್ಯಾರ ಹಂಗೆ ಒಂದು ಮಾತು ಕೇಳೋದವ್ರಿಗೆ.
ಹೌದು, ಏನ್ ಕೇಳೋರದ್ರಿ ಅಚ್ಚ ಕಡೆ ಮಂದಿಗೆ?
ಇವತ್ತ ಯಾವ ನನ್ನಪ್ಪ ವಾಸಿಕಾನ ಮುತ್ಯನ ಗುಡಿ ಮುಂದೆ ನಂದೀಶ್ವರ ಅದಾನ.
ಏ ಅದಾನಲ್ಲಪ್ಪ ನಂದೀಶ್ವರ, ಕೋಡಿ ನಂದೀಶ್ವರ.
ಏಯ್ ಹುಚ್ಚ, ಕೋಡಿಲ್ಲಾರ ನಂದೀಶ್ವರ ಇರ್ತಾನ?
ಹೌದು
ನಂದೀಶ್ವರ ಅದಾನ ನೋಡು. ಹಿಂಗ ಬೇರೆ ಗುಡಿ ಮುಂದ ಭೂತಾಳಿ ಸಿದ್ಧ ಅದಾನ.
ಹೌದು. ಏ ಅದಾನ ಟೊಣಪಿ ಪುತ್ತಳ ಸಿದ್ಧ.
ಬೇರೆ ಅವ್ರ ಗುಡಿ ಮುಂದನೆ ಹೆಂಗ ಇಲ್ಲಿ ನಂದೀಶ್ವರ ಅದಾನ ನೋಡು, ಹಂಗ ಭೂತಾಳಿ ಸಿದ್ಧ ಅದಾನ.
ಹೌದ್ರಿ, ಬೇರೆದವ್ರ ಗುಡಿ ಮುಂದೆ ಪುತ್ತಳ ಸಿದ್ಧ ಅದಾನ.
ಯಾವ ಜಾಗದೊಳಗ ಅದಾನ
ಯಾವ ಜಾಗದೊಳಗ ಅದಾನ?
ನೋಡಕ್ ಹೋದ್ರ ಅಲ್ಲಿಗೆ ಹೋದ್ರ ಕೂನ ಸಿಗಬೇಕು.
ಹೌದು
ಮುಂದಿನ ಸಂಧಿಗೆ ನಮ್ಮ ಸರ್ ಅವರು ಬಿಡಿಸಿ ಹೇಳ್ತಾರ.
ಹೌದು,
ಇನ್ನ ಬಹಳ ಮಾತಾಡ್ಲಾರ್ದ ಯಥಾ ಪ್ರಕಾರ ಎರಡ್ನುಡಿ ಸತ್ಯ ಸುಂದರವಾದ ಚಾಲ ಹಾಡಿ ಚಾನ್ಸ್ ನಮ್ಮ ಜೊತೆಯಲ್ಲಿ ಕಲಾವಿದರಿಗೆ.
ಕೊಟ್ಟು ಬಿಟ್ಟನಪ್ಪ.